ಆ ಡೈಲಾಗ್ ಹೇಳಿ ಮೇಡಮ್. ಬೆಳಗಾವಿ ನಮ್ದೇ, ಕರ್ನಾಟಕ ನಮ್ದೇ.
ಅದಿಲ್ಲ ಇದು.
ಇದು
ಯಾರಪ್ಪಂದ ಏನೈತಿ, ಬೆಳಗಾವಿನೂ ನಮ್ದ, ಈ ಸತಿ ಕಪ್ಪು ನಮ್ದ, ಹೊಡ್ರಿ ಅವಡವಡ. ಸಾಕು ಸರ್. ನಮ್ಗ್ ನೋಡಿದ್ರ ಅಲ್ಲ, ನಮ್ ಕಂಪ್ನಿಯವ್ರು ನೋಡಿದ್ರ ಸ್ಪಾನ್ಸರ್ ಮಾಡ್ಯಾರ, ಡೆಲ್ಲಿಗೆ ಸಪೋರ್ಟ್ ಮಾಡ್ರಿ ಅಂತ ರೆಸಿಗ್ನೇಷನ್ ಲೆಟರ್ ಕೊಟ್ಟು ಹೋಗಂತಾರ
ಅಲ್ಲಿ ಕಿತ್ಕೊಂಡ್ಬಿಡ್ತಾರೆ.
ಅಲ್ಲ, ಅದನ್ನೇ ಬಂದಿರೋದು ಡೆಲ್ಲಿ ಟಿ ಶರ್ಟ್ ಹಾಕೊಂಡು RCB ಹೇಳ್ತೀರ?
ಅಷ್ಟೇ ನನಗೆ. ಸ್ಪಾನ್ಸರ್ ಅವ್ರು ಮಾಡ್ಯಾರ್ರಿ, ನಾವ್ JSW ಒಳಗೆ ಕೆಲಸ ಮಾಡ್ತೀವಿ ಸರ್, ರೊಕ್ಕ ಅವ್ರು ಕೊಟ್ಟಾರ ಟಿಕೆಟಿಗೆ, ಅದಕ್ಕೆ.
ಟಿಕೆಟ್ ಅವ್ರು ಕೊಟ್ಟಿದ್ದಾರೆ.
ಹೌದು ಸರ್, ಹೌದು.
ನೀವು ವೃತ್ತಿ ಧರ್ಮ ತೋರಿಸ್ತಾ ಇದ್ದೀರಾ.
ಹೌದು, ಮನಸ್ಸೈತ್ರಿ ಸರ್. ಪಕ್ಕದ ಮನೆ ಆಂಟಿ ಚಲೋ ಅದಾಳ ಅಂತ ಅವ್ವ ಆಡಕ್ ಆಕೈತೆ ನಕ್ಕಿಗಿ. ಹೌದು. ಹಾ ಸರ್. ಅಯ್ಯೋ ಸಾಕು ಸರ್, ಹೊಡ್ಬೇಕು, ನನ್ನ ಟೀಮ್ ಎಲ್ಲ ಎಲ್ಲ ಹೊಟ್ಟೋಯ್ತು.
ಮೇಡಮ್, ಉದಾಹರಣೆಗೆ ಟಿ ಶರ್ಟ್ ಬಿಟ್ಟು RCB match ಹಾಕೊಂಡ್ರೆ, RCB T shirt ಹಾಕೊಂಡ್ರೆ ನಿಮ್ಮ ಸಪೋರ್ಟು ಚೆನ್ನೈ ಮತ್ತೆ RCB ಎರಡು ಇರುತ್ತೆ, ಯಾರು ಸಪೋರ್ಟ್ ಮಾಡ್ತೀರಾ?
ಹಾ sir, ಹಾ ಸರ್. ಸರ್ ಅದು ಕೇಳೋ ಪ್ರಶ್ನೆನ ಅಲ್ರಿ ಸರ್. ಕಾವೇರಿಗ ನೀರ್ ಬಿಟ್ಟು ಕೊಡಲ್ಲ ಅದಾರ ಮಕ್ಕಳು, ನಾವೇನ್ ಟಿ ಶರ್ಟ್ ಹಾಕಿ ಅದಕ್ಕೆ ಅಂತೀವ? RCB RCBನ ರೀ, ರಕ್ತ ರಕ್ತ ಕಣ ಕಣದಲ್ಲೂ RCB ಅಂತೀವಲ್ಲ, ಅದು ಖರೆ ಐತಿ ಹಂಗ.
ಇವತ್ತು ಕನ್ನಡಿಗ ಕೇವಲ್ ರಾಹುಲ್ ಮತ್ತೆ ಡೆಲ್ಲಿ ಹುಡುಗ ವಿರಾಟ್ ಕೊಹ್ಲಿ, ಯಾರಿಗೆ ಹಾಗಾದ್ರೆ?
ಹಾ ಸರ್. ಈ ಹುಡುಗ ಆ ಹುಡುಗ ಅಂತಲ್ರಿ, ಬಂದಿರೋದಿಲ್ಲಿ RCBಗೋಸ್ಕರ. ಪ್ಲೇಯರ್ಸ್ ಅವ್ರ ಇವ್ರ ಅಂತಲ್ಲ, ಒಂದ್ಸತಿ ಅವ್ರ RCB Jersey ಹಾಕೊಂಡ್ ಆಡಾಕತ್ತಾರ ಅಂದ್ರ ಅವ್ರ RCBದವ್ರ ಅಷ್ಟೇ ರೀ.
RCB ಚೆನ್ನಾಗಿ ಪ್ಲಾಟ್ಫಾರ್ಮ್ ಮಾಡಿ ತಗೊಂಡೋದ್ರು ಬೇರೆ ಟೀಮ್ಗೆ ಹೋದಾಗ ಚೆನ್ನಾಗಿ ಆಡ್ತಿದ್ದಾರೆ, ಇಂಥವ್ರಿಗೆ ಏನ್ ಹೇಳ್ತೀರಾ ನೀವು?
ಅದೇನ್ ಹೇಳಕ್ ಆಗಂಗಿಲ್ರಿ, ಅವ್ರವ್ರು ಯಾವ್ಯಾವ ಎದ್ರೊಳಗ್ ಹೆಂಗ್ ಆಡ್ತಾರ ಹಂಗ್ ಅಂತ ಹೇಳ್ಬೋದ. ಬಟ್ ಹಾ, ನಮ್ ಕಡೆ ಬಂದವ್ರುನು ಚಲೋ ಆಡಾಕತ್ತಾರೆ. ಕೃಣಾಲ್ ಲಾಸ್ಟ್ ಇಯರ್ ಚಲೋ ಆಡಿಲ್ಲ, ಈ ಸತಿ ಚಲೋ ಆಡಾಕತ್ತಾನ ಅಷ್ಟೇ ರೀ.
ಉತ್ತರ ಕರ್ನಾಟಕದಾಗ RCB
ಸ್ಟೈಲಲ್ಲಿ.
ಉತ್ತರ ಕರ್ನಾಟಕದಾಗ ಬೆಳಗಾವ್ ಕುಂದಾ ಚಂದ, ಜೋಳದ ರೊಟ್ಟಿ ಶೇಂಗಾ ಚಂದ, ಅದ್ರೊಳಗ್ ನಮ್ಮ RCBಗೆ ವಿರಾಟ್ ಕೊಹ್ಲಿನ ಚಂದ.
DC.